ಇತ್ತ ಡ್ರೋನ್ ಪ್ರತಾಪ್ ಈಗ ಗಿಚ್ಚಿಗಿಲಿ ಕಾರ್ಯಕ್ರಮದಿಂದ ಈಗ ಹೊರಬಂದಿದ್ದಾರೆ. ನಿಜಕ್ಕೂ ಕೂಡ ಶ್ರುತಿ ಮತ್ತು ಸಾಧು ಕೋಕಿಲ ಅವರು ಎಷ್ಟೇ ಸಮಾಧಾನ ವ್ಯಕ್ತಪಡಿಸಿದ್ರು ಕೂಡ ಸಮಾಧಾನ ಆಗೋ ರೀತಿಯಲ್ಲಿ ಕಾಣಲಿಲ್ಲ. ಡ್ರೋನ್ ಪ್ರತಾಪ್ ಅವರೀಗ ಈ ಶೋಯಿಂದ ಹೊರಬಂದಿದ್ದಾರೆ. ನನ್ನ ಸಾಕಷ್ಟು ವೈಯಕ್ತಿಕ ಕಾರಣಗಳಿಂದಾಗಿ ಹಾಗೆ ಇದೇ ಶೋಗೆ ಬಂದಿರೋದಕ್ಕೆ ಸಾಕಷ್ಟು ಜನಕ್ಕೆ ನನಗೆ ಟ್ರೋಲ್ ಮಾಡಿ ಒಂದು ವೈಯಕ್ತಿಕವಾಗಿ ನನಗೆ ತೇಜೋವಧೆ ಮಾಡಲು ಪ್ರಯತ್ನ ಪಡ್ತಿದ್ದಾರೆ. ಅಷ್ಟೇ ಅಲ್ಲ, ನನ್ನ ರನ್ನರ್ ಅಪ್ ಆಗಿ ಬಂದಿದ್ದೇ ಸಾಕಷ್ಟು ಜನಕ್ಕೆ ಹೊಟ್ಟೆ ಉರಿ ತಡೆದುಕೊಳ್ಳೋಕ್ಕಾಗ್ತಿಲ್ಲ, ಅಷ್ಟು ಜನ ಹಿಂಸೆ ಕೊಡ್ತಿದ್ದಾರೆ. ಅಷ್ಟೇ ಯಾಕೆ, ಇದೇ ಬಿಗ್ ಬಾಸ್ ಶೋಯಿಂದ ಇದೇ ಈಶಾನಿಯವರು ನನಗೆ ಹಿಂಸೆಯನ್ನು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು, ಕಾಗಿ ಕಕ್ಕ ಅಂತೆಲ್ಲ ಮಾತಾಡಿದ್ರು. ನಂತರ ಜನಗಳು ಅದಕ್ಕೆ ಉತ್ತರ ಕೊಟ್ಟರು ಕೂಡ ಅದ್ರ ಬಗ್ಗೆ ನಾನು ಯೋಚನೆ ಮಾಡೋದಿಲ್ಲ. ಆದರೆ ಇಲ್ಲಿಗೆ ಬಂದ ನಂತರವೂ ಕೂಡ ಕೆಲವೊಂದು ವೈಯಕ್ತಿಕ ಕಾರಣಗಳಿಟ್ಕೊಂಡು ನನಗೆ ಹಿಂಸೆ ಟಾರ್ಗೆಟ್ ಮಾಡ್ತಿದ್ದಾರೆ. ಇಂಥವ್ರ ಜೊತೆಲ್ಲ ನನಗೆ ಕೆಲಸ ಮಾಡಲು ಕೂಡ ನನಗೆ ಇಷ್ಟ ಆಗುತ್ತಿಲ್ಲ. ಅದಕ್ಕಾಗಿ ನಾನು ಇಲ್ಲಿಂದ ಹೊರ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೇನೆ ಅಂತ ಹೇಳಿ ಡ್ರೋನ್ ಪ್ರತಾಪ್ ಸಾಕಷ್ಟು ಕಾರಣಗಳನ್ನು ಕೊಟ್ಟು ಹೊರ ಹೋಗಿದ್ದಾರೆ. ಇನ್ನು ಶ್ರುತಿ, ಸಾಧು ಕೋಕಿಲ ಅವರು ಎಷ್ಟೇ ಸಮಾಧಾನ ಪಡಿಸಿದ್ರು ಕೂಡ ಆಗಲಿಲ್ಲ. ಕೋಮಲ್ ಅವರು ಕೂಡ ಹೇಳಿದ್ರು ಕೂಡ ಇದು ಸಮಾಧಾನ ಆಗಲಿಲ್ಲ ಅಂತಲೇ ಹೇಳ್ಬೋದು. ಆದರೂ ಕೂಡ ಡ್ರೋನ್ ಪ್ರತಾಪ್ ಸದ್ಯ ಹೊರ ಬಂದಿದ್ದಾರೆ ಎಂಬ ಮಾಹಿತಿ ಈಗ ಅಧಿಕೃತವಾಗಿ ಬರ್ತದೆ. ಹಾಗಾದರೆ ನಿಮ್ಮ ಪ್ರಕಾರ ಡ್ರೋನ್ ಪ್ರತಾಪ್ ಗಿಚ್ಚಿಗಿಲಿ ಕಾರ್ಯಕ್ರಮ ಅವಶ್ಯಕತೆ ಇತ್ತ? ಅವರಲ್ಲಿ ಆ್ಯಕ್ಟ್ ಮಾಡಲೇಬೇಕಾ ಬೇಡವಾ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನು ಭೇಟಿಯಾಗೋಣ. ಧನ್ಯವಾದ.